ವೀರ ಶಿವಾಜಿ, ವೀರ ಶಿವಾಜಿ, ಭಾರತ್ ಮಾತಾ ಕಿ ಜೈ, ಭಾರತ್ ಮಾತಾ.
ಎಲ್ಲರೂ ಈಗ ಕನಕಧಾರ ಶ್ಲೋಕ.
ಬಾಗಲಕೋಟೆಯ ಈ ಒಂದು ಸೌಧ ನಿರ್ಮಾಣ ಆಗಿ ಲೋಕಾರ್ಪಣೆಗೈತಾ ಇರುವಂತಹದ್ದು ನಮಗೆಲ್ಲರಿಗೂ ಸಂತೋಷದ ಸಂಗತಿ.
1999ರಲ್ಲಿ ಹುಬ್ಬಳ್ಳಿಯಲ್ಲಿ ಸೇವಾಭಾರತಿ ಟ್ರಸ್ಟ್ ಆಗಿ ನೋಂದಾಯಿಸಲ್ಪಟ್ಟಿತು. ಇವತ್ತು 12 ಜಿಲ್ಲೆಗಳಲ್ಲಿ 31 ಸ್ಥಾನಗಳಲ್ಲಿ ನಮ್ಮ ಕಾರ್ಯ ಚಟುವಟಿಕೆ ಇದೆ. ಸೇವಾ ಬಸ್ತಿಗಳಲ್ಲಿ ವಿದ್ಯಾವಿಕಾಸ ಅನ್ನುವ ಹೆಸರಿನಲ್ಲಿ ಮನೆ ಪಾಠಗಳು ಸುಮಾರು 300 ಕೇಂದ್ರಗಳಲ್ಲಿ ನಡೀತಾ ಇದ್ದಾವೆ. 3 ಕಡೆಗೆ ನಮ್ಮ ಅನಾಥಾಶ್ರಮಗಳು, ಅದರಲ್ಲಿ ಬಾಗಲಕೋಟೆಯಲ್ಲಿ ಗಂಡು ಮಕ್ಕಳಿಗೆ ಇರುವಂತಹ ಆಶ್ರಯಧಾಮ ಅನ್ನುವಂತಹ ಕೇಂದ್ರ ಅದು, ಹುಬ್ಬಳ್ಳಿಯಲ್ಲಿ ಮಾತೃಛಾಯಾ ಬಾಲಕಲ್ಯಾಣ ಕೇಂದ್ರ ಹೆಣ್ಣು ಮಕ್ಕಳಿಗೆ, ಹಾನಗಲ್ನಲ್ಲಿ ಬಡ ಮಕ್ಕಳಿಗೆ ಛಾತ್ರಾಲಯ, ಅದೇ ರೀತಿ ಬಡ ಹೆಣ್ಣು ಮಕ್ಕಳಿಗೆ ಸ್ವಾವಲಂಬಿ ಆಗುವ ದೃಷ್ಟಿಯಿಂದ ಜಾಗೃತಿ ಮಹಿಳಾ ಸ್ವಾವಲಂಬನ ಕೇಂದ್ರದ ಹೆಸರಿನಲ್ಲಿ 18 ಹೊಲಿಗೆ ತರಬೇತಿ ಕೇಂದ್ರಗಳು ಮತ್ತು ಕಂಪ್ಯೂಟರ್ ತರಬೇತಿ ಕೇಂದ್ರಗಳು ಇತ್ಯಾದಿಯಾಗಿ ನೂರಾರು ಚಟುವಟಿಕೆಗಳು ಸೇವಾ ಭಾರತಿಯಿಂದ ನಡೆಸಲ್ಪಡ್ತಾ ಇದ್ದಾವೆ. ಈ ರಜತ ಮಹೋತ್ಸವದ ಸಂದರ್ಭದಲ್ಲಿ ನಮ್ಮ ಸೇವಾ ಭಾರತಿ ವತಿಯಿಂದ ರಕ್ಷಾಬಂಧನ ಉತ್ಸವ, ವೃಕ್ಷಾರೋಪಣೆ, ಆನಂತರ ಸೇವಾ ಭಾರತಿಯಲ್ಲಿ ಇದು ಸೇವಾ ಬಸ್ತಿಗಳಲ್ಲಿ ವೈದ್ಯಕೀಯ ತಪಾಸಣಾ ಕೇಂದ್ರಗಳ ಶಿಬಿರಗಳು, ಸಂತರ ಪಾದಯಾತ್ರೆ, 3 ಮಹಾನ್ ಶಿಬಿರ ಸಂಗಮಗಳು, ಒಂದು ಬಾಲಸಂಗಮ ಕಲಬುರಗಿಯಲ್ಲಿ, ಒಂದು ಕಿಶೋರಿಯರ ಸಂಗಮ ಬಾಗಲಕೋಟೆಯಲ್ಲಿ, ಒಂದು ಮಾತೃವಂದನಾ ಸಂಗಮ ಅದು ಬೆಳಗಾವಿಯಲ್ಲಿ, 3 ಸಂಗಮಗಳು ನಡೆದವು. ಈಗ ಕೊನೆ ಹಂತಕ್ಕೆ ಬಂದಿದೆ. ನಾಳೆ 5ನೇ ತಾರೀಕು ಸಮಾರೋಪ ಕಾರ್ಯಕ್ರಮ ಹುಬ್ಬಳ್ಳಿಯಲ್ಲಿ ನಡೆಯೋದಿದೆ. ಬಾಗಲಕೋಟೆಯಲ್ಲಿ ಆಶ್ರಯಧಾಮ ತುಂಬ ಚೆನ್ನಾಗಿ ನಡೀತಾ ಇದೆ. ಪೂಜ್ಯ ಪೇಜಾವರ ಶ್ರೀಗಳ ಪ್ರೇರಣೆಯಿಂದ, ಅವರ ಒಂದು ಆಶೀರ್ವಾದದಿಂದ ಬಾಗಲಕೋಟೆಯಲ್ಲಿ ಈ ನಮ್ಮ ಆಶ್ರಯಧಾಮ ಪ್ರಾರಂಭ ಆಯಿತು. ಪ್ರಾರಂಭದಲ್ಲಿ ಬಾಡಿಗೆ ಕಟ್ಟಡದಲ್ಲಿ ಇದು ನಡೀತಾ ಇತ್ತು. ಆನಂತರ ಬಸವೇಶ್ವರ ವಿದ್ಯಾವರ್ಧಕ ಸಂಘದ ಆಶೀರ್ವಾದದಿಂದ, ಅವರ ನೆರವಿನ ಹಸ್ತದಿಂದ ಇಲ್ಲಿ ಒಂದು ಅದು ಮುಂದುವರಿತು. ಅನೇಕರ ಮನಸ್ಸಿನಲ್ಲಿ ನಮ್ಮದೇ ಆದಂತಹ ಒಂದು ಸ್ವಂತ ಕಟ್ಟಡ ಇರಬೇಕು ಅನ್ನುವಂತಹ ಅಪೇಕ್ಷೆನೂ ಇತ್ತು. ಅದೇ ರೀತಿ ರಾಷ್ಟ್ರೀಯ ಸ್ವಯಂಸೇವಕ ಸಂಘ ತುಂಬ ಹಳೆಯದಾದಂತಹ ಕಾರ್ಯ. ಪರಮ ಪೂಜನೀಯ ಶ್ರೀ ಗುರೂಜಿಯವರು ಇಲ್ಲಿ ಪಾದಾರ್ಪಣೆ ಮಾಡಿದ್ದು ಎಲ್ಲರ ಮನಸ್ಸಿನಲ್ಲಿದೆ.
ಅಡತ್ ಬಜಾರ್ನಲ್ಲಿ ಒಂದು ಹಳೆಯ ಕಟ್ಟಡದಲ್ಲಿ ನಮ್ಮ ಕಾರ್ಯಾಲಯ ಇತ್ತು. ಅಡತ್ ಬಜಾರದಿಂದ ದೀಪಂ ಕಾಲೋನಿಯವರೆಗೆ ಈ ನಮ್ಮ ಯಾತ್ರೆ ಬಹಳ ದೀರ್ಘವಾದದ್ದು. ಇವತ್ತು ತಮ್ಮೆಲ್ಲರ ಸಹಕಾರದಿಂದ ಈ ಒಂದು ಭವನ ನಿರ್ಮಾಣ ಆಗಿ ಸಂಘಮಿತ್ರ ಅನ್ನುವಂತಹ ನಾಮಕರಣದೊಂದಿಗೆ ಈ ಕಟ್ಟಡ ಲೋಕಾರ್ಪಣೆಗೊಳ್ತಾ ಇದೆ. ಸಾವಿರಾರು ಜನ ಸಹಾಯ ಹಸ್ತವನ್ನು ನೀಡಿ ಈ ಕಟ್ಟಡದ ಕೆಲಸವನ್ನು ಪೂರ್ಣಗೊಳಿಸಿದ್ದಾರೆ. ಮುಖ್ಯವಾಗಿ ಹುಬ್ಬಳ್ಳಿಯ ಎಂಜಿನಿಯರ್ ಶ್ರೀ ಅರ್ಜುನ್ ಮಿಸ್ಕಿನ್ ಅವರು ಇದರದ್ದೆಲ್ಲ ಡಿಸೈನಿಂಗ್ ಮಾಡಿದರು. ಸ್ಟ್ರಕ್ಚರಲ್ ಡಿಸೈನಿಂಗ್, ಆರ್ಕಿಟೆಕ್ಚರಲ್ ಡಿಸೈನಿಂಗ್ ಅದನ್ನೆಲ್ಲ ಮಾಡಿಕೊಟ್ಟು ಸತತವಾಗಿ ಬಂದು ನೋಡಿ ಸಲಹೆಗಳನ್ನು ಕೊಟ್ಟು ಈ ಕಟ್ಟಡ ಪೂರ್ತಿ ಆಗೋದರಲ್ಲಿ ಒಂದು ಮಹತ್ವದ ಪಾತ್ರವನ್ನು ನಿರ್ವಹಣೆ ಮಾಡಿದ್ದಾರೆ. ಆದರೆ ಈ ಕಟ್ಟಡ ಕಟ್ಟುವುದು ನನ್ನ ಜವಾಬ್ದಾರಿ ಅಂತ ತಮ್ಮ ಹೃದಯಕ್ಕೆ ಇದನ್ನು ತಗೊಂಡು ಈ ಕಟ್ಟಡವನ್ನು ಪೂರ್ಣಗೊಳಿಸೋದ್ರಲ್ಲಿ ನಮ್ಮೆಲ್ಲರ ಆತ್ಮೀಯರಾದ ಸ್ವಯಂ ಸೇವಕರಾದ ಶ್ರೀ ರಾಜು ನಾಯ್ಕರ್ ಅವರು ಮೂಲತಃ ಒಬ್ಬರು ಕಾಂಟ್ರಾಕ್ಟರ್. ಅವರು ಹಣ ಬರ್ತದೆ ಇಲ್ಲ ಅನ್ನೋದು ಯಾವುದನ್ನು ಲೆಕ್ಕಿಸದೆ ಇದನ್ನು ಪೂರ್ತಿಗೊಳಿಸೋದ್ರಲ್ಲಿ ತಮ್ಮ ಸಂಪೂರ್ಣ ಶ್ರಮವನ್ನು ಹಾಕಿದ್ದಾರೆ. ಅದರಿಂದಾಗಿ ಇವತ್ತು ಈ ಕಟ್ಟಡ ಎದ್ದು ನಿಂತಿದೆ. ಇನ್ನು ಮೇಲಿಂದ ಆಶ್ರಯಧಾಮದ ಮಕ್ಕಳು ಇಲ್ಲಿ ಮುಂದಗಡೆ ಇರುವಂತಹ ಆಶ್ರಯಧಾಮದಲ್ಲಿ ತಮ್ಮ ಶಿಕ್ಷಣ ಮತ್ತು ಸಂಸ್ಕಾರವನ್ನು ಪಡಿತಾರೆ. ಅದೇ ರೀತಿ ಈ ಸಂಘಮಿತ್ರದಲ್ಲಿ ಸಂಘದ ಚಟುವಟಿಕೆಗಳ ಕೇಂದ್ರ ಆಗತ್ತೆ. ಇಡೀ ಬಾಗಲಕೋಟೆ ಜಿಲ್ಲೆಗೆ ಇದು ಪ್ರೇರಣಾದಾಯಿ ಆಗಿ ಒಂದು ಕೇಂದ್ರವಾಗಿ ಇದು ಬೆಳೀತದೆ ಅನ್ನುವಂತಹ ವಿಚಾರ. ಈ ದೃಷ್ಟಿಯಿಂದ ತಾವೆಲ್ಲರೂ ಸಹಕಾರವನ್ನು ಕೊಟ್ಟಿದ್ದೀರಿ. ಮತ್ತು ಈ ಸೇವಾ ಭಾರತಿಯ ಆಶ್ರಯದಲ್ಲಿ ನಿರ್ಮಾಣವಾದಂತಹ ಈ ಕಟ್ಟಡ, ಇದು ಈ ನಿವೇಶನ ಕೂಡ ಬಾಗಲಕೋಟೆಯ ನಗರಸಭೆಯ ವತಿಯಿಂದ ಬಂದಂಥ ಒಂದು CA site ಇದು. ಅದನ್ನು ಕ್ರಯಕ್ಕೆ ಪಡ್ಕೊಂಡು 16 ಗುಂಟೆಯಲ್ಲಿ ಇದು ಆಗಿದೆ. ಒಟ್ಟು ಕಟ್ಟಡ 11,500 ಚದರಡಿ ಕಟ್ಟಡ ಇದು ಆಗಿದೆ. ಸೊ ಇಂಥ ಒಂದು ಭವ್ಯ ಕಟ್ಟಡ ಈ ಒಂದು ಸುಂದರವಾದ ಲೊಕೇಶನ್ನಲ್ಲಿ ಬಸ್ ಸ್ಟ್ಯಾಂಡ್ಗೆ, ರೈಲ್ವೆ ಸ್ಟೇಷನ್ಗೆ ತುಂಬ ಹತ್ತಿರದಲ್ಲಿರುವಂತಹ ಈ ಒಂದು ಕಟ್ಟಡ ನಿರ್ಮಾಣ ಆಗಿರುವಂತಹದ್ದು ಬಾಗಲಕೋಟೆಗೆ ಒಂದು ಹೆಮ್ಮೆಯ ಸಂಗತಿ. ನಾವೆಲ್ಲರೂ ಕೂಡಿ ಇದನ್ನು ಸರಿಯಾಗಿ ಚೆನ್ನಾಗಿ ಉಪಯೋಗ ಮಾಡಿಕೊಂಡು ಸಮಾಜಕ್ಕೆ ಇನ್ನಷ್ಟು ಒಳ್ಳೆಯ ಚಟುವಟಿಕೆಗಳನ್ನು ಕೊಡೋಣ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಈ ಕಟ್ಟಡದ ನಿರ್ಮಾಣದ ಕೆಲಸ ಮಾಡಿ ಈ ಸತ್ಕಾರ ನಡೆಸಿಕೊಡುವವರು ಶ್ರೀ ಅನಿಲ್ ದೇಶಪಾಂಡೆ ಅವರು. ಇವರು ವಿಜಯಪುರ ವಿಭಾಗ.
ಈಗ ಕಟ್ಟಡ ನಿರ್ಮಾಣದಲ್ಲಿ ಸೇವೆ ಸಲ್ಲಿಸಿದ್ದ.
ಬೆಂದು ಬಂಧು ಮನವ ತಲುಪಿತು, ಇಂದು ಎದೆಯೊಳರಳಿತು ಸಿಂಧು ಬಿಂದು.
ಕರ್ಮರ್ಕರ್ ಅವರೇ, ಮಾನ್ಯ ಜಿಲ್ಲಾ ಸಂಘ ಅದ್ಭುತವಾದಂಥ ಒಂದು ಸಂಘಟನೆಯನ್ನ, ಆ ಸಂಘಟನೆ ಬೀಜಾರ್ಪಣೆ ಮಾಡಿದವರು ಅವರು. ಪರಮ ಪೂಜ್ಯ ಡಾಕ್ಟರ್ ಜಿಯವರ ಜೀವನ ನೋಡಿದ್ರೆ ಅವರೊಬ್ಬ ಜನ್ಮಜಾತ ದೇಶಭಕ್ತರಾಗಿದ್ದರು. ನಾನು ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ನಮ್ಮ ದೇಶದಲ್ಲಿ ಎರಡು ಥರದ ದೇಶಭಕ್ತರು ಕಾಣಿಸ್ತಾರೆ. ಒಂದು ಜನ್ಮಜಾತ ದೇಶಭಕ್ತರು, ಇನ್ನೊಂದು ಪರಿಸ್ಥಿತಿಯಿಂದ ದೇಶಭಕ್ತರಾದವರು. ಡಾಕ್ಟರ್ ಜಿಯವರು ಜನ್ಮಜಾತ ದೇಶಭಕ್ತರು. ಹಾಗೆ ಶಿವಾಜಿ ಮಹಾರಾಜರೊಳಗೆ ನೋಡ್ತೀವಿ, 16ನೇ ವಯಸ್ಸಿನಲ್ಲೇನೆ ರೋಹಿರೇಶ್ವರಿಗೆ ಹೋಗಿ ಸಾವರ್ಕರ್ ಜೀವನದಲ್ಲೂ ನೋಡ್ತೀವಿ. ಈ ಥರ ಅನೇಕ ಮಹಾಪುರುಷರಿದ್ದಾರೆ. ತಾಯಿಯ ಮೊಲೆ ಹಾಲು ಕುಡಿತಾನೆ ದೇಶಭಕ್ತಿಯನ್ನು ಅರಗಿಸ್ಕೊಂಡು ಬಂದರು. ಆ ಮನುಷ್ಯನ ಮನಸ್ಸು ಚಿಂತನೆ ನಡೀತಾ ಇತ್ತು. ಆಗಿನ ದೇಶದ ಜನ ನಾಯಕರು ಎಲ್ಲರೂ ಹೇಳ್ತಿದ್ರು, ಒಂದು ಸಲ ಈ ದೇಶದಿಂದ ಬ್ರಿಟಿಷರು ಬಿಟ್ಟು ಹೋಗ್ಲಿ, ಈ ದೇಶ ರಾಮರಾಜ್ಯ ಆಗತ್ತೆ, ಹಾಲಿನ ಜೇನಿನ ಹೊಳೆ ಹರಿಯುತ್ತೆ ಅಂತ. ಆದ್ರೆ ಡಾಕ್ಟರ್ ಯೋಚನೆ ಮಾಡಿದ್ರು, ಬ್ರಿಟಿಷರು ಹೋಗ್ಬೇಕು, ಯಾವುದೇ ದೇಶ ಗುಲಾಮಿನಲ್ಲಿ ಶೋಭಿಸುವಂತ ಸಂಗತಿ ಅಲ್ಲ. ಆದ್ರೆ ಬ್ರಿಟಿಷರು ಬಂದ್ರೆ ಯಾಕೆ? ಅದ್ರ ಮುಂಚೆ ಮುಸಲ್ಮಾನರು ಈ ದೇಶಕ್ಕೆ ಬಂದ್ರೆ ಯಾಕೆ? ಅವರದಕ್ಕೆ ಮೂಲ ಅದರ ದೋಷವನ್ನ ಕಂಡು ಹಿಡಿದ್ರು, ಅದಕ್ಕೆ ನಿಷ್ಕರ್ಷಕ್ಕೆ ಬಂದ್ರು. ಈ ದೇಶದೆಲ್ಲ ಸಮಸ್ಯೆಗೆ ಮೂಲ ಮುಸಲ್ಮಾನರು ಅಥವಾ ಬ್ರಿಟಿಷರಲ್ಲ, ನಾವೇ ಅದಕ್ಕೆ ಕಾರಣರಿದ್ದೀವಿ. ಈ ದೇಶದ ಪುತ್ರವತ್ ಹಿಂದೂ ಸಮಾಜ ಯಾವಾಗ ಗುಣದಿಂದ ತುಂಬಿತ್ತೋ ನಾವು ಜಗದ್ಗುರು ಆಗಿದ್ವಿ. ಇದೇ ಹಿಂದೂ ಸಮಾಜ ದೋಷಗಳಿಂದ ಕೂಡುತ್ತೋ ನಾವು ಗುಲಾಮರಾದ್ವಿ. ಅದಕ್ಕಾಗಿ ಅವರು ಈ ಹಿಂದೂ ಸಮಾಜವನ್ನ ಸರಿ ಮಾಡಬೇಕು, ಎಲ್ಲ ಸಮಸ್ಯೆಗೆ ಅಲ್ಲಿ ಔಷಧಿ ಇದೆ ಅನ್ನೋದನ್ನು ಗುರುತಿಸಿದ್ರು. ಅದಕ್ಕೆ ಅವ್ರು ಹೇಳ್ತಿದ್ರು, ಪ್ರಶ್ನೆ ಉತ್ತರ ಏಕ್. ಅದೇನು? ಹಿಂದೂ ಸಂಘಟನೆ. ಹಿಂದೂ ಸಮಾಜದ ಪ್ರತಿಯೊಬ್ಬ ವ್ಯಕ್ತಿಯಲ್ಲಿ ಸಂಸ್ಕಾರವನ್ನು ಕೊಡೋದ್ರ ಮೂಲಕ ಪ್ರತಿಯೊಬ್ಬರ ಅಂತಃಕರಣದಲ್ಲಿ ರಾಷ್ಟ್ರೀಯತೆಯ ಭಾವನೆ ಜಾಗೃತ ಮಾಡಿದಾಗ ಈ ದೇಶದೆಲ್ಲ ಸಮಸ್ಯೆ ಪರಿಹಾರ ಆಗುತ್ತೆ. ಅದಕ್ಕಾಗಿ ಪುಟ್ಟದಾದ ಒಂದು ಕಾರ್ಯ ಪದ್ಧತಿಯನ್ನ ವಿಕಸಿತ ಮಾಡಿದ್ರು. ಅದಕ್ಕೆ ನಾವು ಶಾಖೆ ಅಂತ ಕರಿತೀವಿ. ಆಗುತ್ತ ಮಣ್ಣು ಬಹಳ ಜಿಗುಟು.
ಎರೆಭೂಮಿ, ಅದ್ರ ಮೇಲೆ ಒಂದು ಲೇಖನ ಬರೆದಿದ್ರು. ನಾಗ್ಪುರದ ಮಣ್ಣು ಹೇಗೆ ಅಂದ್ರೆ, ಅದೇ ಕಾಲಿಗೆ ಹತ್ತಿದ್ರೆ ತೆಗಿಲಿಕ್ಕೆ ಹೋದ್ರೆ ಕೈಗೆ ಹತ್ತತ್ತೆ, ಆ ಕೈ ತೆಗಿಲಿಕ್ಕೆ ಹೋದ್ರೆ ಇನ್ನೊಂದು ಕೈಗೆ ಹತ್ತತ್ತೆ. ಹಾಗೆ ನಾಗ್ಪುರದ ಮಣ್ಣು ಎಲ್ಲ ಕಡೆ ಅಂಟುತ್ತಾ ಬಂತು, ಬಾಗಲಕೋಟೆಗೂ ಬಂತು. ಇವತ್ತು ನಾವು ಸಂಘಮಿತ್ರ ಸೌಧವನ್ನು ನೋಡ್ತಾ ಇದ್ದೀವಿ. ಆದರೆ ಪ್ರಾರಂಭದ ಸ್ಥಿತಿ ಆಗಿತ್ತು ಇರಲಿಲ್ಲ. 1948ರಲ್ಲಿ ಮಹಾತ್ಮ ಗಾಂಧಿಯವರ ಹತ್ಯೆ ಆಯಿತು. ಆ ಗಾಂಧಿ ಹತ್ಯೆ ಸುಳ್ಳು ಆರೋಪನ ಹಾಕಿ ಯಾವ ಮಹಾನುಭಾವ ಜೀವನದಲ್ಲಿ ದೇಶವನ್ನು ಬಿಟ್ಟು ಬಾಕಿ ಏನು ಯೋಚನೆನೇ ಮಾಡಿದ್ರು ಅಂತ ಪರಮ ಪೂಜ್ಯ ಗುರೂಜಿಯವರನ್ನ ಕೊಲೆ ಗಡುಕ ಅಂತ ಜೈಲಲ್ಲಿ ಹಾಕಿದ್ರು. ಗುರೂಜಿಯವ್ರ ಚಿಂತನೆ ಆಗಿತ್ತು. ಗುರೂಜಿಯವರಿಗೆ ಕೊನೆ ದಿನದಲ್ಲಿ ಕ್ಯಾನ್ಸರ್ ಕಾಯಿಲೆ ಆದ ಕಾರಣ ಅವರಿಗೆ ಚಿಕಿತ್ಸೆಗಾಗಿ ಕೇರಳಕ್ಕೆ ಕರ್ಕೊಂಡು ಹೋದಾಗ ಕೇರಳದವರೊಬ್ಬ ವೈದ್ಯರ ಹತ್ರ ಕರ್ಕೊಂಡು ಹೋಗ್ತಾರೆ. ಆ ವೈದ್ಯರ ಒಂದು ಪದ್ಧತಿ ಇತ್ತು, ಅವರ ಒಂದು ದೇವಿಯ ಮೂರ್ತಿ ಇತ್ತು. ಯಾವುದೇ ಒಬ್ಬ ರೋಗಿ ಚಿಕಿತ್ಸೆಗೆ ಒಳಪಡಬೇಕಾದ್ರೆ ಡಾಕ್ಟರ್ ಚಿಕಿತ್ಸೆ ಶುರು ಮಾಡೋ ಮುಂಚೆ ಅವರು ರೋಗಿಯ ಕೈಗೊಂದು ಕೈ ಕೊಡೋರು, ತೆಂಗಿನಕಾಯಿ ಕೊಡೋರು, ಮತ್ತು ದೇವಿ ಮುಂದೆ ಪ್ರಾರ್ಥನೆ ಮಾಡಬೇಕು, ನನ್ನ ಆರೋಗ್ಯ ಸುಧಾರಿಸ್ಕೊಡು ಅಂತ. ಇನ್ನು ಚಿಕಿತ್ಸೆ ಶುರು ಆಗ್ಬೇಕು, ಆ ವೈದ್ಯರು ಗುರೂಜಿಯರ ಕೈಗೆ ಒಂದು ಕಾಯಿ ಕೊಡು, ತೆಂಗಿನಕಾಯಿ ಕೊಡ್ತಾರೆ. ಮತ್ತೆ ಹೇಳ್ತಾರೆ, ಸ್ವಾಮಿ ತಾಯಿ ಹತ್ರ ಪ್ರಾರ್ಥನೆ ಮಾಡಿ ಆರೋಗ್ಯ ಸುಧಾರಿಸ್ಕೊಡು ಅಂತ ಹೇಳಿ. ಗುರುಜಿ ಹೇಳ್ತಾರೆ, ನನಗಾಗಿ ನಾನು ಏನು ಕೇಳಲ್ಲ, ನಾನು ಈ ಪ್ರಾರ್ಥನೆ ಮಾಡಲ್ಲ. ಜೀವನ ಸ್ವಂತಕ್ಕೆ ಏನು ವಿಚಾರಣೆ ಮಾಡಿಲ್ಲ. ಮೈ ನಹಿ ತುಯಿ, ದೇಶನೇ ಸರ್ವಸ್ವ ಅಂತ ವಿಚಾರ ಮಾಡಿದಂತ ಗುರೂಜಿಯವರ ಮೇಲೆ ಸುಳ್ಳು ಆರೋಪ ಹಾಕಿ ಗುರೂಜಿಯವರು ಜೈಲಿಗೆ. ಇದೇ ಬಾಗಲಕೋಟೆ ಜಿಲ್ಲೆ ತೇರದಾಳದಲ್ಲಿ ಜನವರಿ 30ಕ್ಕೆ ಗಾಂಧೀಜಿಯವರ ಹತ್ಯೆ ಆದ್ರೆ ಫೆಬ್ರವರಿ 1ನೇ ತಾರೀಕು ಗಾಂಧೀಜಿಯವರ ಅಂತ್ಯ ಸಂಸ್ಕಾರ ದಿಲ್ಲಿಯಲ್ಲಿ ಆಯ್ತು. ಆ ನಿಮಿತ್ತ ಹೋದಂತ ನದಿಗೆ ಸ್ನಾನಕ್ಕೆ ಹೋದಂತ ತೇರದಾಳುವಂತ ಜನ ಅಲ್ಲಿ ಕಟ್ಟೆ ಮೇಲೆ ಕೂತಂತ ಸ್ವಯಂ ಸೇವಕರನ್ನು ನೋಡಿ 6 ಜನರನ್ನ ಜೀವಂತ ಸುಟ್ರು, ಜೀವಂತ ಸುಟ್ರು. ಈ ರೀತಿ ಅನನ್ಯ ಅತ್ಯಾಚಾರ ಸಂಘದ ಮೇಲೆ ನಡೀತು. ಆದರೂ ಸಹಿತ ಸಂಘದ ಸ್ವಯಂ ಸೇವಕರು ಸತತ ಪರಿಶ್ರಮ, ಎಲ್ಲ ತರದ ಅಪಮಾನ ಸಹಿಸಿಕೊಂಡು ಸೈಕಲ್ ಹಾಕೊಂಡು ಚಡ್ಡಿ ಹಾಕೊಂಡು ಶಾಖೆ ಹೋದ್ರೆ ಜನ ಹೇಳೋರು ಗಾಂಧಿ ಕೊಂದವರು, ಗಾಂಧಿ ಕೊಂದವರು ಅಂತ. ಗ್ರಾಮಗಳಿಗೆ ಹೋದ್ರೆ ಕುಡಿಲಿಕ್ಕೆ ನೀರು ಕೊಡ್ತಿರ್ಲಿಲ್ಲ, ಜನ ಬಾಗಿಲ ತೆರೀತಾ ಇರ್ಲಿಲ್ಲ. ಇವತ್ತಿನ ಪೀಳಿಗೆಗೆ ಹೇಳಿದ್ರೆ ಆಶ್ಚರ್ಯ ಆಗತ್ತೆ, ಹೀಗೂ ಇತ್ತ ಅಂತ. ಎಲ್ಲ ಮಜಗಳನ್ನು ದಾಟ್ಕೊಂಡು ಸಂಘ ಇವತ್ತು ಬಂದಿದೆ.
ಅನೇಕರು ತಮ್ಮ ಜೀವನವನ್ನು ಇದಕ್ಕೆ ಧಾರೆ ಎರೆದಿದ್ದಾರೆ. ಈ ಸಂದರ್ಭದಲ್ಲಿ ನಾವು ಬಾಗಲಕೋಟೆಯಲ್ಲಿ ಜ್ಯೋತಿ ಪ್ರಕಾಶ್ ಸಾಳುಂಕೆ ಇರ್ಬೋದು, ಕಾಶಿನಾಥ್ ನಾವಲ್ಗಿ ಇರ್ಬೋದು, ಶಂಕರ್ ಮೇಲ್ನಾಡ್ ಇರ್ಬೋದು, ಎಷ್ಟು ಜನ ಹೆಸರು ತಗೊಳ್ಳೋದು? ಕೇವಲ ಏಕನಿಷ್ಠೆಯಿಂದ ಸಂಘದ ಕೆಲಸವನ್ನು ಮಾಡಿದ್ರು. ಯಾವುದೇ ಪ್ರತಿಷ್ಠೆ ಅಪೇಕ್ಷೆ ಇರಲಿಲ್ಲ. ಇವತ್ತಿಗೂ ಅನೇಕರಿದ್ದಾರೆ, ಆದ್ರೆ ಸಂಘದಲ್ಲಿ ಪದ್ಧತಿ ಇಲ್ಲ ಇದ್ದವ್ರ ಹೆಸರು ಹೇಳುವಂಥದ್ದು. ಇಲ್ಲೇ ನನ್ನ ಎದುರುಗಡೆ ಕೂತಿದ್ದಾರೆ. ಒಬ್ರು ತಗೊಂಡ್ರೆ ಇನ್ನೊಬ್ರಿಗೆ ನನ್ನ ಮರ್ತರಲ್ಲ ಅಂತ ಅನ್ಕೋಬೋದು, ಅದಕ್ಕೆ ಯಾರ ಹೆಸರು ತಗೊಳಲ್ಲ. ಅವರೆಲ್ಲರ ಪರಿಶ್ರಮದಿಂದ ಸಂಘ ಇಲ್ಲಿಗೆ ಬಂದಿದೆ. ಅಡತ್ ಬಜಾರಿನ ಕಾರ್ಯಾಲಯ ನೆನಪಾಗತ್ತೆ. ಮೇಲ್ಗಡೆ ನಾವಿರ್ತಿದ್ವಿ, ಕೆಳಗಡೆ ಹಂದಿಗಳಿರ್ತಿದ್ವು. ಆದ್ರೆ ಅಲ್ಲೇ ನಿದ್ದೆ ಚೆನ್ನಾಗಿ ಬರ್ತಿತ್ತು. ಒಂದು ಕೋಣೆಯ ಕಾರ್ಯಾಲಯ, ಯಾರ ಸಾಮಾನು ಇಡ್ತಾರೋ ಅವ್ರ ಜಾಗ. ಹತ್ತತ್ರ 35-40 ವರ್ಷ ಇದ್ವಿ ನಾವು. ಆದ್ರೆ ನಮ್ಮೆಲ್ಲ ಕಾರ್ಯಕರ್ತರ ಕನಸಿತ್ತು, ಸಂಘದ ಒಂದು ಕಾರ್ಯಾಲಯ ಆಗ್ಬೇಕು, ಸಂಘದ ಸ್ವಂತದ ಕಾರ್ಯಾಲಯ ಆಗ್ಬೇಕು. ಇವತ್ತು ಆ ಕನಸು ನನಸಾಗ್ತಾ ಇದೆ. ಯೋಗ ಯೋಗ ಸಂಘಕ್ಕೆ 100 ವರ್ಷ ಆಗ್ತಿರುವಂತ ವರ್ಷದಲ್ಲಿ ಕಾರ್ಯಾಲಯದ ಉದ್ಘಾಟನೆ ಆಗ್ತಾ ಇದೆ. ಪಕ್ಕದಲ್ಲಿ ಸೇವಾ ಆಶ್ರಯಧಾಮ, ಅದಕ್ಕೆ ಮೂಲವಾಗಿರುವಂತ ನಮ್ಮ ಸೇವಾ ಭಾರತಿ ಟ್ರಸ್ಟ್, ಅದು ಹುಟ್ಟಿ 25 ವರ್ಷ ಆಯಿತು. ಎರಡು ಸಂಯೋಗ ನೋಡಿ. ಮೂರನೇ ಸಂಯೋಗ ಅಂದ್ರೆ 144 ವರ್ಷಗಳಲ್ಲಿ ಒಮ್ಮೆ ಬರುವಂತ ಕುಂಭಮೇಳ. ಯಾರಾದ್ರೂ ಇನ್ನು 50 ವರ್ಷದ ನಂತರ ಕೇಳಿದ್ರೆ ಈ ಕಾರ್ಯಾಲಯ ಯಾವಾಗ ಆಗಿತ್ರಿ ಲೋಕಾರ್ಪಣೆ ಅಂದ್ರೆ ಅದು ದೊಡ್ಡ ಕುಂಭ ಆಗಿತ್ತಲ್ರಿ ಆವಾಗ ಅಂತ ಹೇಳ್ಬೋದು. ಇವತ್ತು ಸೇವಾ ಭಾರತಿ ಅನೇಕ ಚಟುವಟಿಕೆ ನಡೆಸ್ತಾ ಇದೆ ಅಂತ ಹೇಳಿದ್ರು ಶ್ರೀಧರ್ ನಾಡಗಿರವರು. ಡಾಕ್ಟರ್ ಜಿಯವರ ಜನ್ಮಶತಾಬ್ದಿ 88ರಲ್ಲಿ ಆಚರಣೆ ಮಾಡಿದ್ವಿ. ಆಗ ಸಂಘಕ್ಕೆ ಸುಮಾರು 63 ವರ್ಷ ಆಗಿತ್ತು. ಆಗ ಸಂಘ ಯೋಚನೆ ಮಾಡ್ತು, ಈಗ ನಮಗೆ ಸಾಮಾಜಿಕ ಪರಿವರ್ತನೆ ದಿಶೆಯಲ್ಲಿ ಹೋಗ್ಬೇಕು, ಅದಕ್ಕೆ ಸೇವಾ ಕಾರ್ಯಗಳಿಗೆ ಒತ್ತು ಕೊಡಬೇಕು ಅನ್ನೋ ದೃಷ್ಟಿಯಿಂದ ಆವಾಗ ನಾವು ದೇಶದಲ್ಲಿ ಸೇವಾ ನಿಧಿ ಸಂಗ್ರಹ ಮಾಡಿದ್ವಿ.
ಎಲ್ಲ ಬಹಳ ಕಷ್ಟಪಟ್ಟು 11 ಕೋಟಿ ರೂಪಾಯಿ ಸಂಗ್ರಹ ಮಾಡಿದ್ವಿ. ನಮ್ಗೆ ನೆಲದ ಮೇಲೆ ಕಾಲೇ ಇರಲಿಲ್ಲ ಅವಾಗ. 11 ಕೋಟಿ ಸಂಗ್ರಹ ಮಾಡಿ ದೇಶದಲ್ಲಿ ಸೇವಾ ಕಾರ್ಯ ಪ್ರಾರಂಭ ಮಾಡಿದ್ವಿ. ಅದರ ಪರಿಣಾಮ ಇವತ್ತು ನೋಡ್ತೀವಿ, ದೇಶಾದ್ಯಂತ ಸುಮಾರು 1,40,000 ಸೇವಾ ಚಟುವಟಿಕೆಗಳು ಸಂಘದ ಸ್ವಯಂಸೇವಕರು ನಡೆಸ್ತಾ ಇದ್ದಾರೆ. ಅದರ ಜೊತೆಯಲ್ಲಿ ಸಂಘ ಅನೇಕ ಮುಖಗಳಲ್ಲಿ ಬೆಳ್ಕೊಂಡು ಬಂದಿದೆ. ಇವತ್ತು ಸಂಘ 100 ವರ್ಷ ಪೂರ್ತಿ ಮಾಡ್ತಾ ಇದೆ. ಇವತ್ತು ಕಾರ್ಯಾಲಯ ಆಗ್ತದೆ, ನಮಗೆಲ್ಲ ಆನಂದ ಆಗ್ತಾ ಇದೆ. ಆಲಯ. ಅದಕ್ಕೆ ನಾನು ಹೇಳಿದೆ, ನೀವೆಲ್ಲ ಬಹಳ ಕಷ್ಟಪಟ್ಟು ಕಾರ್ಯಾಲಯ ಕಟ್ಟಿದ್ದೀರಾ, ಆದ್ರೆ ನಮ್ಮ ಜವಾಬ್ದಾರಿ ಜಾಸ್ತಿ ಆಯ್ತು. ಕಾರ್ಯ ಇನ್ನೂ ಬೆಳೀಬೇಕು. ಡಾಕ್ಟರ್ ಜಿಯವ್ರ ಕಲ್ಪನೆ ಇತ್ತು. ಒಂದ್ಸಲ ಡಾಕ್ಟರ್ ಜಿಯವರು ಪ್ರಶ್ನೆ ಉತ್ತರ ಬರೀತಾರೆ, ನೀವು ಪರಮವೈಭವ ಪರಮವೈಭವ ಹೇಳ್ತಿದ್ದೀರಲ್ಲ, ಆ ಪರಮವೈಭವ ಯಾವಾಗ ಆಗತ್ತೆ? ಡಾಕ್ಟರ್ ಜಿಯವರು ಪತ್ರ ಬರೀತಾರೆ. ಏನ್ ಬರೀತಾರೆ? ಪ್ರತಿಯೊಂದು ನಗರಗಳಲ್ಲಿ 3% ಮತ್ತು ಪ್ರತಿಯೊಂದು ಗ್ರಾಮದಲ್ಲಿ 1% ಸ್ವಯಂ ಸೇವಕರಾದ್ರು ಅಂದ್ರೆ ಪರಮವೈಭವ ಆಗತ್ತೆ. ಆದ್ರೆ ಅದಾದ ನಂತರ ತೀರ್ಕೊಂಡ್ರು 40ರಲ್ಲಿ, 42ನೇ ಇಸ್ವಿಯಲ್ಲಿ ಜಬಲ್ಪುರ ಗುರೂಜಿಯವರು ಹೋಗಿದ್ರು ಒಂದು ಸಂಘದ ಕಾರ್ಯಕರ್ತ ಬೈಠಕ್ಕು. ಒಬ್ಬ ಬಹಳ ಇದನ್ನ ಎದ್ ನಿಂತ, ಗುರೂಜಿ ನಮ್ಮೂರಲ್ಲಿ 3% ಆಗ್ಬಿಟ್ಟಿದೆ, ಮುಂದೇನು ಅಂದ. ಆ ಗುರೂಜಿ ಹೇಳ್ತಾರೆ, ಕೇವಲ ಗಣವೇಶ ಚಡ್ಡಿ ಟೋಪಿ ಹಾಕೋದ್ರಿಂದ ಸ್ವಯಂ ಸೇವಕ ಆಗಲ್ಲ, ಪಥಸಂಚಲನದಲ್ಲಿ ಭಾಗವಹಿಸೋದ್ರಿಂದ ಸ್ವಯಂ ಸೇವಕ ಆಗಲ್ಲ, ಸಂಘದ ಕಲ್ಪನೆಯ ಸ್ವಯಂ ಸೇವಕ ಆಗ್ಬೇಕು. ಸಂಘದ ಕಲ್ಪನೆ ಸ್ವಯಂ ಸೇವಕ ಅಂದ್ರೆ ಏನು? ಸಂಘದ ವಿಚಾರವನ್ನ ಜೀವನದಲ್ಲಿ ಅನುಷ್ಠಾನಕ್ಕೆ ತರುವಂತವನು ಅವನು ಸ್ವಯಂ ಸೇವಕ. ಅಂಥ 3% ಆಗ್ಬೇಕು. ಅಂದ್ರೆ ಏನಾಗ್ಬೇಕು? ಅಂಥವ್ರು ಸಮಾಜಕ್ಕೆ ನೇತೃತ್ವ ಕೊಡಬೇಕು. 3% ಜನ 97% ಜನಕ್ಕೆ ಮಾರ್ಗದರ್ಶನ ಮಾಡುವಂಥ ಸ್ಥಿತಿಲಿ ಇರಬೇಕು. ಆ ಥರ ಸ್ವಯಂ ಸೇವಕರು ತಯಾರಾಗಬೇಕು. ಈಗ ಸಂಘಕ್ಕೆ 100 ವರ್ಷ ಆಗ್ತಾ ಇದೆ. ಪ್ರತಿಯೊಬ್ಬ ಸ್ವಯಂ ಸೇವಕನ ಕಡೆ ಸಂಘದ ಅಪೇಕ್ಷೆ ಏನಿದೆ? ಸಮಾಜ ನಮ್ಮ ಕಡೆ ನೋಡ್ತಾ ಇದೆ. 100 ವರ್ಷ ಸಂಘ ಶುರು ಆಯಿತು, ಮುಂದೇನು? ಜನ ಅನೇಕ ಪ್ರಶ್ನೆ ಕೇಳ್ತಾರೆ, ಏನ್ರಿ ಶತಾಬ್ದಿ ವರ್ಷದಲ್ಲಿ ಏನ್ ಮಾಡೋದಿದ್ದೀರಿ? ಯಾಕಂದ್ರೆ ಜನಕ್ಕೆ ಅಭ್ಯಾಸ, ಭವನಗಳು ಕಟ್ತಾರೆ, ಶತಾಬ್ದಿ ಭವನ, ಸ್ವರ್ಣ ಜಯಂತಿ ಭವನ. ಸಂಘನ ಹಾಗೆ ಜಿಲ್ಲೆಗೊಂದು ಕಾರ್ಯಾಲಯ ಕಟ್ಕೋತ ಹೋಗತ್ತಾ? ಆದ್ರೆ ಸಂಘದ ಕಲ್ಪನೆ ಏನು? ಸಂಘ ಯಾವ ಉದ್ದೇಶ ಪ್ರಾರಂಭ ಆಯ್ತೋ ಆ ಉದ್ದೇಶವನ್ನು ಸಾಕಾರ ಮಾಡಬೇಕು. ಆ ಉದ್ದೇಶ ಏನು? ಒಂದ್ಸಲ ಪರಮಪೂಜ್ಯ ಗುರೂಜಿಯವರಿಗೂ ಪ್ರಶ್ನೆ ಕೇಳ್ತಾರೆ, ನೀವೇನು ಹಿಂದೂ ಸಂಘಟನೆ ಮಾತು ಹೇಳ್ತಿದ್ದೀರಲ್ಲ, ಅಂದ್ರೆ ನೀವು ಮುಸಲ್ಮಾನ್ ಕ್ರಿಶ್ಚಿಯನ್ ವಿರುದ್ಧವಾಗಿ ಹಿಂದೂಗಳಿಗೆ ನೀವು ಸಂಘಟನೆ ಮಾಡ್ತಾ ಇದ್ದೀರಾ. ಆ ಗುರೂಜಿಯವರು ಅದಕ್ಕೆ ಉತ್ತರ ಕೊಡ್ತಾರೆ, ನೋಡಪ್ಪ, ಈ ಜಗತ್ತಿನಲ್ಲಿ ಯೇಸು ಕ್ರಿಸ್ತ ಹುಟ್ಟದೇ ಇದ್ದಿದ್ರು, ಮೊಹಮ್ಮದ್ ಪೈಗಂಬರ್ ಹುಟ್ಟದೇ ಇದ್ದಿದ್ರು, ಡಾಕ್ಟರ್ ಹೆಡಗೇವಾರ್ ಅವರು RSS ಶುರು ಮಾಡ್ತಿದ್ರು. ಯಾಕೆ RSS ಶುರು ಆಗಿರೋದು ಮುಸಲ್ಮಾನ್ ಕ್ರಿಶ್ಚಿಯನ್ ವಿರುದ್ಧವಾಗಲ್ಲ, RSS ಶುರು ಆಗಿರೋದು ಹಿಂದೂ ಸಮಾಜದಲ್ಲಿ ಬಂದಂತಹ ದೋಷಗಳನ್ನು ತೆಗೆದುಹಾಕಿ ಒಂದು ನಿರೋಗಿ ಸಮಾಜ ನಿರ್ಮಾಣ ಮಾಡಲಿಕ್ಕೆ. ಈಗ ನಮ್ಮ ಮೇಲೆ ಜವಾಬ್ದಾರಿ ಜಾಸ್ತಿ ಆಗಿದೆ. ಸ್ವಯಂ ಸೇವಕ ಯೋಚನೆ ಮಾಡಬೇಕು, ಆ ದಿಕ್ಕಿನಲ್ಲಿ ನನ್ನ ಪ್ರಯತ್ನ ಏನು? ಅದಕ್ಕೆ ಸಂಘ ಒಂದು 5 ಸಂಗತಿಗಳನ್ನು ಹೇಳಿದೆ. ಪ್ರತಿಯೊಬ್ಬ ಸ್ವಯಂ ಸೇವಕ ತನ್ನ ಜೀವನದಲ್ಲಿ ಅದನ್ನು ಇಳಿಸ್ಬೇಕು. ಅದೇನು? ನಮ್ಮ ಸಮಾಜಕ್ಕೆ ಅನೇಕ ವರ್ಷಗಳನ್ನು ತೆಗೆದು ಒಂದು ದೊಡ್ಡ ಶಾಪ ಇದೆ, ದೊಡ್ಡ ರೋಗ ಇದೆ, ಅದಂದ್ರೆ ಅಸ್ಪೃಶ್ಯತೆ. ಯಾವಾಗ ಬಂತು ಯಾರಿಗೂ ಗೊತ್ತಿಲ್ಲ, ಆದ್ರೆ ತುಂಬಾ ಆಳಕ್ಕಿದೆ. ಎಷ್ಟು ಆಳಕ್ಕಿದೆ? ನಾನು ಒಂದ್ಸಲ ಒಂದು ಪ್ರಯತ್ನ ಮಾಡಿದೆ. ಆಗ ಎಲ್ಲ ಹೇಳಿದ್ರು ಧರ್ಮದ ಅದಕ್ಕೆ ಅಧಿಷ್ಠಾನ ಇದೆ, ಧರ್ಮದ ಆಧಾರ ಇದೆ ಅದು ಅಸ್ಪೃಶ್ಯತೆಗೆ. ಗುರುಜಿ ಕೇಳಿದ್ರು, ಯಾವ ಧರ್ಮದಲ್ಲಿದೆ ಹೇಳಿ. ಅದಕ್ಕಾಗಿ ಅವರು ಧರ್ಮಾಚಾರ್ಯನ ಸೇರಿಸಿ ಅವ್ರ ಮೂಲಕ ಹೇಳಿಸ್ಬೇಕು, ಇದಕ್ಕೆ ಆಧಾರ ಇಲ್ಲ ಅಂತ ಹೇಳೋದಕ್ಕಾಗಿ ಉಡುಪಿಯಲ್ಲಿ ವಿಶ್ವ ಹಿಂದೂ ಪರಿಷತ್ ಸಮ್ಮೇಳನ 69ರಲ್ಲಾದಾಗ ಎಲ್ಲ ಸಂತರ ಬಾಯಿಂದ ಹೇಳಿಸಿದ್ರು, ಹಿಂದವ ಸೋದರ ಸರ್ವೇ, ಎಲ್ಲ ಹಿಂದೂಗಳು ಅಣ್ಣ ತಮ್ಮಂದಿರು. ಗುರೂಜಿಯವರ ಜೀವನದಲ್ಲಿ ಅತಿ ಆನಂದದ ಕ್ಷಣ ಅದು. ಗುರೂಜಿಯವರು ಹೇಗೆ ಕೈ ಮೇಲ್ ಮಾಡ್ಕೊಂಡು ಚಪ್ಪಾಳೆ ತಟ್ಟಿದ್ರೆ ಜೀವನದಲ್ಲಿ ಅಷ್ಟು ಆನಂದ ಎಂದೂ ಆಗಿಲ್ಲ ಅವರಿಗೆ. ಆದ್ರೆ ಆನಂತರ ಗುರೂಜಿಯವರು ಮಾನ್ಯ ಸೂರ್ಯನಾರಾಯಣ ಪತ್ರ ಬರೀತಾರೆ, ನಾವು ನಿರ್ಣಯ ಅಂತೂ ಮಾಡಿದ್ದೀವಿ, ಕೇವಲ ನಿರ್ಣಯ ಮಾಡಿದ ಮಾತ್ರಕ್ಕೆ ಈ ಸಮಸ್ಯೆ ಪರಿಹಾರ ಆಗಲ್ಲ, ತುಂಬಾ ಕಷ್ಟಪಡಬೇಕಾಗತ್ತೆ. ಈ ಪ್ರಸಂಗ ಆಗಿ ಎಷ್ಟು ವರ್ಷ ಆಯ್ತು? 50 ವರ್ಷ ದಾಟಿತ್ತು, 55 ವರ್ಷ ಆಯ್ತು. ಆದ್ರೂ ಇವತ್ತಿಗೆ ಸಮಸ್ಯೆಯಲ್ಲಿ ನಾವು ಅನುಭವಿಸ್ತಾ ಇದ್ದೀವಿ. ಅನೇಕರು ಬುದ್ಧನಿಂದ ಹಿಡಿದು ಭಕ್ತಿ ಭಂಡಾರಿ ಬಸವಣ್ಣರವರಿಗೆ, ಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಎಲ್ಲರೂ ಪ್ರಯತ್ನ ಮಾಡಿದ್ದಾರೆ, ಆದ್ರೂ ಈ ಕಾಯಿಲೆ ಹೋಗಿಲ್ಲ. ಪರಮಪೂಜ್ಯ ಗುರೂಜಿಯವರು ಪ್ರಯತ್ನ ಮಾಡಿದ್ರು, ಬಾಳಾ ಸಾಹೇಬ್ರು ಹೇಳಿದ್ರು, ಅಸ್ಪೃಶ್ಯತೆ ಪಾಪ ಅಲ್ಲ ಅಂತಾದ್ರೆ ಜಗತ್ತಿನಲ್ಲಿ ಯಾವ ಪಾಪನೂ ಇಲ್ಲ, ಬುಡ ಸಹಿತ ಕಿತ್ತು ಹಾಕ್ಬೇಕು ಅಂತ ಹೇಳಿದ್ರು. ಮೋಹನ್ಜಿ ಭಾಗವತರು ಹೇಳಿದ್ರು, ನೀರು, ಸ್ಮಶಾನ, ಮಂದಿರ ಎಲ್ರಿಗೂ ಮುಕ್ತವಾಗಿ ಪ್ರವೇಶ ಇರಬೇಕು ಅಂತ ಹೇಳಿದ್ರು. ಆದ್ರೆ ಸ್ಥಿತಿ ಇನ್ನೂ ಬದಲಾಯಿಸಿಲ್ಲಲ್ವ?
ಅದಕ್ಕೆ ಸಂಘದ ಸ್ವಯಂ ಸೇವಕರು ಈ ದಿಕ್ಕಿನಲ್ಲಿ ಪ್ರಯತ್ನ ಮಾಡಬೇಕು ಅಂತ ಅಪೇಕ್ಷೆ. ಎಲ್ಲಿಂದ? ತಮ್ಮ ಸ್ವಂತದ ನೆಲೆಯಿಂದ. ಅದಕ್ಕೆ ಮೊದಲನೇ ಸಂಗತಿ, ಸಾಮಾಜಿಕ ಸಾಮರಸ್ಯಕ್ಕಾಗಿ ಪ್ರತಿಯೊಬ್ಬ ಸ್ವಯಂ ಸೇವಕ ಯೋಚನೆ ಮಾಡಬೇಕು. ಸಂಘದಲ್ಲಿ ಬಂದು ನಮಗೊಂದು ವಿಚಾರ ಸಿಕ್ಕಿದೆ, ದೃಷ್ಟಿ ಸಿಕ್ಕಿದೆ, ನಾನು ಹಿಂದೂ. ಸ್ವಯಂ ಸೇವಕನ ಜಾತಿ ಸ್ವಯಂ ಸೇವಕ ನೋಡಲ್ಲ, ಆದ್ರೆ ಪ್ರತಿಯೊಬ್ಬ ಹಿಂದೂ ನನ್ನ ಬಂಧು ಅಂತ ವಿಚಾರ ಮಾಡ್ತಾನೆ. ತಮ್ಮ ಮನೆಗೆ ಬಂದಂತ ಯಾವುದೇ ವ್ಯಕ್ತಿಗೂ ಅದೇ ಸಮ್ಮಾನದಿಂದ ಒಳಗಡೆ ಪ್ರವೇಶ ಸಿಗತ್ತಾ, ಸಿಗೋ ತರ ಆಗ್ಬೇಕು. ಅದು ನಿಜವಾದ ಸ್ವಯಂ ಸೇವಕತ್ವ.
ಮತ್ತೆ ಸಂಸ್ಥೆ ತುಂಬಾ ಚೆನ್ನಾಗಿ ಬೆಳೆದು ಈಗ ಬಹಳ ಉತ್ತಮವಾದ ಬಿಲ್ಡಿಂಗ್ ಅನ್ನ ಬಡವರ ಮಕ್ಕಳಿಗೆ ಸಲುವಾಗಿ ತುಂಬಾ ಚೆನ್ನಾಗಿ ಕಟ್ತಕ್ಕಂಥದ್ದು, ಕಾರ್ಯದಲ್ಲಿ ಬಂದು ನೀವು ಕೆಲಸ ಮಾಡ್ತಕ್ಕಂಥದ್ದು, ಇವೆಲ್ಲವನ್ನ ನೋಡಿದರೆ ಆ ಕಾಲದಲ್ಲಿ ಅವ್ರು ಇದ್ದಂಥ ಕೆಳಗ ಹಂದಿ ಮೇಲೆ ಮಂದಿಯನ್ನ ನೋಡಿದ್ರೆ ಈ ಎಷ್ಟು ಎಲ್ಲ ತ್ರಾಸಿನಲ್ಲಿ ಅವ್ರು ಬಂದಂಥದ್ದು ಎಲ್ಲ ಒಟ್ಟು ಅಲ್ಲಿ ಸಂಘವನ್ನ ಕಟ್ಟಿ ಬೆಳೆಸಿ ಇಂಥ ಒಂದು ಅದ್ಭುತವಾದ ಒಂದು ಸಂಸ್ಥೆಯನ್ನ ಕಟ್ಟಿ ನೋಡ್ಲಿಕ್ಕೆ ಎಷ್ಟು ಚೆನ್ನಾಗಿದೆ, ಅದ್ರೊಳಗಿರ್ತಕ್ಕಂಥ ವ್ಯವಸ್ಥೆನೂ ಅಷ್ಟೇ ಚೆನ್ನಾಗಿರ್ಬೇಕು ಅನ್ನೋದನ್ನೊಂದು ವ್ಯವಸ್ಥೆಯನ್ನ ಬಹಳ ಕಳಕಳಿಯನ್ನ ಇಟ್ಟುಕೊಂಡು ಅವರು ತುಂಬಾ ಚೆನ್ನಾಗಿ ಮಾತನಾಡಿದ್ದಾರೆ. ನಾವೆಲ್ಲ ಕೇಳಿದ್ದೇವೆ. ಆ ಒಂದು ವ್ಯವಸ್ಥೆಯಲ್ಲಿ ಸ್ವಲ್ಪ ಅದನ್ನು ಹೆಜ್ಜೆ ಇಡ್ತಕ್ಕಂಥ ವ್ಯವಸ್ಥೆಯನ್ನು ನಮ್ಮ ಯುವಕ ಯುವತಿಯರು ಸ್ವಲ್ಪ ಆ ಕಡೆ ಲಕ್ಷ್ಯ ಕೊಟ್ರೆ ಮತ್ತೆ ಆ ಒಂದು ಭಾರತೀಯ ಒಂದು ಸಂಸ್ಕೃತಿ ಏನದ ಅದು ಮತ್ತೆ ಮರುಕಳಿಸಿ ದೇಶದಲ್ಲಿ ವಿಜೃಂಭಣೆ ಆಗ್ತಕ್ಕಂಥ ಕೆಲಸ ಬರ್ತದೆ ಅನ್ನೋದನ್ನ ಆಶೆಯನ್ನು ಇಟ್ಟುಕೊಂಡು ಎರಡು ಮಾತು.
ಮಾತೃಭೂಮೇ ತ್ವಯಾ ಹಿಂದೂ ಭೂಮೇ ಸುಖಂ ವರ್ಧಿತೋಹಂ. ಮಹಾಮಂಗಲೇ ಪುಣ್ಯಭೂಮೇ ತ್ವದರ್ಥೇ ಪತತ್ವೇಷಕಾ ಇಮೇ ಸಾದರಂ ತ್ವಾಂ ನಮಾಮಿ.